ಮೈಷುಗರ್ ಪ್ರೌಢಶಾಲೆಯ ಸಂಬಂಧ ಜೆಡಿಎಸ್ನ ನಾಯಕರು ಮತ್ತು ಮುಖಂಡರು ವಿನಃ ಕಾರಣ ಅನಗತ್ಯವಾಗಿ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದು, ಆರ್ಥಿಕ ಹೊರೆ ತಪ್ಪಿಸಲು ಶಾಲೆಯನ್ನು ಗುತ್ತಿಗೆ ನೀಡಲು ಮುಂದಾಗಿದ್ದೇವೆ ಎಂದು ಮೈಷುಗರ್ ಕಂಪನಿ ಅಧ್ಯಕ್ಷ ಸಿ ಡಿ ಗಂಗಾಧರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಆಶ್ರಯದಲ್ಲಿ ಶಾಲೆಗೆ ಸಂಬಂಧಿಸಿದ ಸಮುದಾಯ ಭವನಗಳು, ವಿದ್ಯಾಸಂಸ್ಥೆಗಳ ನಿರ್ವಹಣೆ ಮಾಡಲಾಗುತ್ತಿದೆ. ಆದರೆ ಕೆಲವು ವರ್ಷಗಳಿಂದ ಕಂಪನಿಗೆ ಆರ್ಥಿಕ ಹೊರೆಯಾಗುತ್ತಿದೆ ಎಂದರು. ಮೈಷುಗರ್ ಶಾಲೆಯಲ್ಲಿ ಎರಡು ಶಿಕ್ಷಕರಿಗೆ ಮಾತ್ರ ಸರ್ಕಾರದಿಂದ ವೇತನ ನೀಡಲಾಗುತ್ತಿದೆ. ಹೆಚ್ಚುವರಿ ನಾಲ್ಕು ಮಂದಿ ಶಿಕ್ಷಕರು ಹಾಗೂ ಶಿಕ್ಷಣೇತರ ಸಿಬ್ಬಂದಿಗೆ ವೇತನ ನೀಡಬೇಕಾದ ಸ್ಥಿತಿಯನ್ನು ನಿಭಾಯಿಸಬೇಕಾಗಿದೆ. ಅಲ್ಲದೆ ಶಾಲೆಗೆ ಸಂಬಂಧಿಸಿದಂತೆ ಮೂರು ಸಮುದಾಯ ಭವನಗಳಿಂದ ವಾರ್ಷಿಕ ಒಂದು ಲಕ್ಷ ಆಸುಪಾಸಿನಲ್ಲಿ ಆದಾಯ ದೊರೆಯುತ್ತಿದ್ದು, ಗುತ್ತಿಗೆ ನೀಡುವುದರಿಂದ ಎರಡರಿಂದ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ಆದಾಯ ನಿರೀಕ್ಷಿಸಬಹುದಾಗಿದೆ ಎಂದರು ಹೇಳಿದರು. ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಅಗತ್ಯಕ್ಕಿಂತ ಕಡಿಮೆಯಿದ್ದು, ಶಿಕ್ಷಣ ಇಲಾಖೆ ಮುಚ್ಚುವಂತೆ ಆದೇಶ ನೀಡಿರುವುದು ತಿಳಿದಿರುವ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ನನ್ನ ವಿರುದ್ಧ ಹಗಲು ದರೋಡೆಯ ಪದ ಬಳಕೆ ಮಾಡಿರುವುದು ಖಂಡಿಸುವುದಾಗಿ ತಿಳಿಸಿದ ಅವರು, ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ ಮಾನಸಿಕ ಸ್ಥಿಮಿತಿ ಕಳೆದುಕೊಂಡವರಂತೆ ಮಾತನಾಡುತ್ತಿದ್ದಾರೆ ಎಂದು ಟೀಕಿಸಿದರು.
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಸ್ತಿ ಪರಭಾರೆಯಾಗಿದ್ದು, ಜೊತೆಗೆ ವಿದ್ಯಾಸಂಸ್ಥೆಗಳು, ಸಮುದಾಯ ಭವನಗಳು ನಿರ್ವಹಣೆ ಆಗ್ತಾಯಿದ್ದು, ತತ್ಸಂಬಂಧವಾಗಿ ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಕೆಲವು ಆಡಳಿತ ಲೋಪ ಇರ್ತಕ್ಕಂಥದ್ದನ್ನು ನಾವು ಗಮನಕ್ಕೆ ತಗೊಂಡ್ವಿ. ಮೈಶುಗರ್ನ ಆಡಳಿತ ಮಂಡಳಿ ಏನಿದೆ ಟ್ರಸ್ಟು, ಆ ಟ್ರಸ್ಟ್ನ ಸಭೆಯಲ್ಲೂ ಕೂಡ ಅದನ್ನು ಪ್ರಸ್ತಾಪ ಮಾಡಿದಾಗ ಸಮುದಾಯನ ಭವನಗಳ ನಿರ್ವಹಣೆ ನಮಗೆ ಕಷ್ಟ ಆಗ್ತಾಯಿದೆ, ಅಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವು ವ್ಯವಸ್ಥಿತವಾಗಿ ಅದನ್ನು ಮಾಡಲಿಕ್ಕೆ ಆಗ್ತಾಯಿಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಒಂದು ಟೆಂಡರ್ ನೋಟಿಫಿಕೇಷನ್ ಮಾಡಿ ಅದನ್ನು ನಾವು ಪ್ರಚುರಪಡಿಸಿದ್ರೆ ನಮಗೆ ಉತ್ತಮವಾದ ಒಂದು ಪ್ರತಿಕ್ರಿಯೆ ಬಂದಲ್ಲಿ ನಾವು ಅದನ್ನು ಜಾರಿ ಮಾಡ್ಬೋದು ಅನ್ನುವಂಥದ್ದನ್ನು, ಆ ಅಭಿಪ್ರಾಯವನ್ನು ನಮ್ಮ ಟ್ರಸ್ಟ್ ಮಂಡಳಿಯಲ್ಲಿ ಇರ್ತಕ್ಕಂಥ ನಿರ್ದೇಶಕರುಗಳು ಬೈಲ ಪ್ರಕಾರ ವ್ಯಕ್ತಪಡಿಸ್ತಾರೆ. ತತ್ಸಂಬಂಧವಾಗಿ ನಾನು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೇ ಎಂಟನೇ ತಾರೀಕು ಪತ್ರಿಕೆಯಲ್ಲಿ ಪ್ರಕಟ ಮಾಡಿದಾಗ ಸಮುದಾಯ ಭವನಗಳ ನಿರ್ವಹಣೆ ಕೇವಲ ವರ್ಷಕ್ಕೆ ಒಂದು ಲಕ್ಷ ಆಚೆ ಈಚೆ ಬರ್ತಾ ಇರ್ತದೆ. ಮತ್ತು ಟೆಂಡ್ರ್ ಮಾಡಿದಾಗ ಅದು ಸುಮಾರು ಒಂದು ಸಮುದಾಯ ಭವನ ಒಂದು ವರ್ಷಕ್ಕೆ ಎರಡು ಲಕ್ಷದ ಇಪ್ಪತ್ತು ಸಾವಿರದಿಂದ ಎರಡು ಲಕ್ಷದ ಐವತ್ತು ಸಾವಿರದವರೆಗೂ ಕೂಡ ಎರಡು ವರ್ಷಕ್ಕೆ ನಮ್ಮವರೆಲ್ಲರೂ ಕೂಡ ಅದನ್ನು ಕೋಟ್ ಮಾಡಿದ್ರು. ಮೇ ಎಂಟನೇ ತಾರೀಕು ನಾವು ಟೆಂಡರ್ ಕರೆದಾಗ ಒಂದು ಅನಕೆರೆ ಸಮುದಾಯ ಭವನ, ಎರಡು ಮೈಷುಗರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಮುದಾಯ ಭವನ, ಇನ್ನೊಂದು ಎಸ್ ಐ ಕೋಡಲ್ಲಿರ್ತಕ್ಕಂಥ ಸಮುದಾಯ ಭವನ. ಈ ಮೂರೂ ಸಮುದಾಯ ಭವನಗಳು ಪ್ರತಿ ವರ್ಷ ಕೇವಲ ಒಂದು ಲಕ್ಷ ಆಚೆ ಈಚೆ ಆದಾಯವನ್ನು ತಂದುಕೊಡ್ತಿತ್ತು ಕಂಪ್ನಿಗೆ. ನಾವು ಟೆಂಡ್ರಿಗೆ ಹೋದಾಗ ಆ ಟೆಂಡರ್ ಸಂಪೂರ್ಣವಾದ ವಿವರ ನಿಮ್ಗೆ ಕೊಡ್ತೀನಿ. ಒಂದೊಂದು ಸಮುದಾಯ ಭವನ ಒಂದು ವರ್ಷಕ್ಕೆ ಎರಡು ಲಕ್ಷದ ಇಪ್ಪತ್ತು ಸಾವಿರ, ಎರಡು ಲಕ್ಷದ ಮೂವತ್ತು ಸಾವಿರ, ಎರಡೂವರೆ ಲಕ್ಷ ಗಂಟ ಸಂಪೂರ್ಣವಾಗಿ ನಿರ್ವಹಣೆ ಅವ್ರದ್ದೇ ಹಾಕಿದ್ರು. ಆಗ ನಾವು ಇದು ಅತ್ಯುತ್ತಮವಾದ ಪ್ರತಿಕ್ರಿಯೆ, ಕಂಪ್ನಿಗೂ ಕೂಡ ಹೊರೆ ಆಗೋದಿಲ್ಲ, ಇದನ್ನು ನಾವು ಹೋಗೋಣ ಅಂದ್ಬಿಟ್ಟಿದ್ದೆ ಅದನ್ನು ಡಿಸಿಷನ್ ತಗೊಂಡ್ವಿ. ಅದೇ ಸಂಬಂಧದಲ್ಲಿ ಮೈಷುಗರ್ ಪ್ರೌಢಶಾಲೆಯ ವಿಚಾರಕ್ಕೂ ಕೂಡ ಸಂಬಂಧಪಟ್ಟಂಥ ಟೆಂಡ್ರನ್ನ ನಾವು ಫ್ಲೋಟ್ ಮಾಡಿದ್ವಿ. ಕನಿಷ್ಠ ಇಪ್ಪತ್ತು ವರ್ಷಗಳ ಕಾಲ ಅನುಭವ ಇರಬೇಕು ಅಂತ ನಾವು ಕೇಳಿದ್ವಿ. ಮೈಷುಗರ್ ಪ್ರೌಢಶಾಲೆಯನ್ನು ನಾವು ಯಾವ ಹಂತದಲ್ಲೂ ಕೂಡ ಮುಚ್ಚತಕ್ಕಂಥ ಉದ್ದೇಶನೋ ಅಥವಾ ಬೇರೆ ಉದ್ದೇಶನೋ ನಮ್ಮಲ್ಲಿ ಇರಲಿಲ್ಲ. ಸಂಬಂಧಪಟ್ಟಂಥ ಶಿಕ್ಷಣ ಇಲಾಖೆಯವರು ನೀವು ಕಡಾಖಂಡಿತವಾಗಿ ಒಂದು ಸಂಸ್ಥೆಗೆ ಇರಬೇಕಾದಂಥ ಕನಿಷ್ಠ ಹಾಜರಾತಿಯನ್ನು ಕೊಟ್ಟಿಲ್ಲ ಅಂದರೆ ಸರ್ಕಾರದಿಂದ ಅನುದಾನ ನಿಲ್ಲಿಸ್ತೀವಿ ಅನ್ನುವಂಥ ಒಂದು ನೋಟಿಸನ್ನು ನಮಗೆ ರವಾನೆ ಮಾಡಿದ್ರು.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಕಿಸಾನ್ ಜಿಲ್ಲಾಧ್ಯಕ್ಷ ಬೋರೇಗೌಡ, ಜಿಲ್ಲಾ ಉಪಾಧ್ಯಕ್ಷ ಚಂದ್ರಶೇಖರ್, ಮುಖಂಡರಾದ ವಿಜಿಕುಮಾರ್, ಸ್ವಾಮಿಗೌಡ, ಕಾಂಗ್ರೆಸ್ ವಕ್ತಾರ ಸಿಎಂ ದ್ಯಾವಪ್ಪ, ವಕೀಲ ಸುಂಡಹಳ್ಳಿ ಮಂಜುನಾಥ್, ಸಾತನೂರು ಕೃಷ್ಣ ಇದ್ದರು.